ಶಿಡ್ಲಘಟ್ಟದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರ. ಅಹಿಂದ ಹಾಗೂ ಕಲಾಂ ಫೌಂಡೇಶನ್ ಇವರ ಸಂಯುಕ್ತ ಆಶ್ರಯದಲ್ಲಿ ಸಪ್ತಗಿರಿ ಆಸ್ಪತ್ರೆ ಬೆಂಗಳೂರು ಇವರ ನೇತೃತ್ವದಲ್ಲಿ ಸೆಪ್ಟೆಂಬರ್ 14 ಭಾನುವಾರ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 4 ಗಂಟೆಯವರೆಗೂ ಶಿಡ್ಲಘಟ್ಟ ನಗರದ ಟಿಪ್ಪು ಪ್ರಾಥಮಿಕ ಶಾಲೆ, ನಿಸಾರ್ಪಾಳ್ಯ, ಮೆಹಬೂಬ್ ನಗರ, ಶಿಡ್ಲಘಟ್ಟ ಇಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರ ನಡೆಯಲಿದೆ ಎಂದು ಮುಖಂಡ ಪ್ರದೀಪ್ ದೀಪು ತಿಳಿಸಿದರು. ಶಿಡ್ಲಘಟ್ಟ ನಗರದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಶಿಡ್ಲಘಟ್ಟ ನಗರದ ಟಿಪ್ಪು ಶಾಲೆಯಲ್ಲಿ ನಡೆಯುವ ಈ ಉಚಿತ ಆರೋಗ್ಯ ತಪಾಸಣಾ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರದಲ್ಲಿ ತಜ್ಞ ವೈದ್ಯರಿಂದ ಉಚಿತ ಚಿಕಿತ್ಸಾ ಸೌಲಭ್ಯಗಳು ನೀಡಲಾಗುತ್ತಿದ್ದು, ಈ ಶಿಬಿರದಲ್ಲಿ ಸ್ತ್ರೀರೋಗ, ಪ್ರಸೂತಿ, ಹೃದಯ, ನರರೋಗ, ಮೂಳೆ, ಕೀಲು, ಕಿವಿ, ಮೂಗು, ಗಂಟಲು ಹಾಗೂ ಥೈರಾಯ್ಡ್ ತಪಾಸಣೆ ಜೊತೆಗೆ ಪೈಲ್ಸ್, ಹರ್ನಿಯಾ, ಫಿಸ್ಟುಲಾ, ಪಿತ್ತಕೋಶದ ಕಲ್ಲು, ಶ್ವಾಸಕೋಶ ಸಮಸ್ಯೆಗಳು, ಚರ್ಮ ಹಾಗೂ ಮಾನಸಿಕ ಆರೋಗ್ಯ ತೊಂದರೆಗಳು ಸೇರಿದಂತೆ ವಿವಿಧ ವಿಭಾಗಗಳಲ್ಲಿ ತಜ್ಞರಿಂದ ಉಚಿತ ಚಿಕಿತ್ಸೆ ಲಭ್ಯವಿರಲಿದೆ. ಮಹಿಳೆಯರಿಗೆ ಗರ್ಭಕೋಶ ಶಸ್ತ್ರಚಿಕಿತ್ಸೆ ಮತ್ತು ಸ್ತನ ಕ್ಯಾನ್ಸರ್ ಚಿಕಿತ್ಸೆಯ ವಿಶೇಷ ಸೌಲಭ್ಯವೂ ಇದೆ ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸಿರವರು ಭಾಗವಹಿಸಲಿದ್ದಾರೆ. ಇನ್ನು ಸಪ್ತಗಿರಿ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಸಂಶೋಧನಾ ಕೇಂದ್ರದ ತಜ್ಞರು ಸೇವೆ ಸಲ್ಲಿಸಲಿದ್ದು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಶಿಬಿರದ ಪ್ರಯೋಜನ ಪಡೆಯುವಂತೆ ಕೋರಲಾಗಿದೆ. ಇನ್ನು ಈ ಸಂದರ್ಭದಲ್ಲಿ ಅಹಿಂದ ಮತ್ತು ಕಲಾಂ ಫೌಂಡೇಶನ್ ಅಫ್ಸರ್ ಪಾಷಾ, ರುಕ್ಸಾನಾ, ಬಾಬು, ಜಾವಿದ್, ನದೀಂ ಸೇರಿದಂತೆ ಇತರರು ಹಾಜರಿದ್ದರು.
ಶಿಡ್ಲಘಟ್ಟ ನಗರದಲ್ಲಿ ನಾಳೆ ಅಹಿಂದ ಮತ್ತು ಅಬ್ದುಲ್ ಕಲಾಂ ಫೌಂಡೇಶನ್ ಸಂಯುಕ್ತ ಆಶ್ರಯದಲ್ಲಿ ಸಪ್ತಗಿರಿ ಆಸ್ಪತ್ರೆಯವರ ವತಿಯಿಂದ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಮತ್ತು ಶಸ್ತ್ರಚಿಕಿತ್ಸೆ ಹಮ್ಮಿಕೊಳ್ಳಲಾಗಿದ್ದು, ಪ್ರತಿಯೊಬ್ಬರು ಶಿಡ್ಲಘಟ್ಟ ನಾಗರಿಕರು ಸದುಪಯೋಗ ಪಡಿಸಿಕೊಳ್ಳಬೇಕಾಗಿ ವಿನಂತಿ. ಸ್ಥಳ ಟಿಪ್ಪು ಶಾಲೆ, ನಿಸಾರ್ಪಾಳ್ಯ ಮತ್ತು ಮಹಬೂಬ್ ನಗರ. ಪ್ರತಿಯೊಬ್ಬರು ಬಂದು ಈ ಅವಕಾಶವನ್ನು, ಪ್ರತಿಯೊಂದು ಥರನ ಡಾಕ್ಟ್ರುಗಳು ನಾಳೆ ಬರೋದ್ರಿಂದ ಏನೇ ಸಮಸ್ಯೆ ಇದ್ರೂ ಉಚಿತವಾಗಿ ನಿಮಗೆ ಎಲ್ಲ ಹೆಲ್ತ್ ಚೆಕಪ್ಪಿಂದ ಹಿಡಿದು ಎಲ್ಲ ಮಾಡ್ತಾರೆ. ಪ್ರತಿಯೊಂದೂ ಏನೇ ಪ್ರಾಬ್ಲಮ್ ಇರಲಿ, ಸಮಸ್ಯೆ ಇದ್ರೂ ಬಂದು ಅಲ್ಲಿ ಚೆಕಪ್ ಮಾಡಿಸ್ಕೊಂಡು ಪ್ರತಿಯೊಬ್ಬರೂ ಸದುಪಯೋಗ ಪಡಿಸ್ಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. ಅಪ್ಪ, ನೀನು ಮಾತಾಡು. ನೀನು ಸ್ವಲ್ಪ.
ದಿನಾಂಕ 9/2025 ಭಾನುವಾರದಂದು ಬೆಳಗ್ಗೆ 10ರಿಂದ ಸಂಜೆ 4 ಗಂಟೆವರೆಗೂ ಒಂದು ಶಸ್ತ್ರಚಿಕಿತ್ಸಾ ಮತ್ತು ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿದೆ. ಕಲಾಂ ಫೌಂಡೇಶನ್ ಮತ್ತು ಅಹಿಂದ ಚಳುವಳಿಯಿಂದ ಇದು ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಒಂದು ಆರೋಗ್ಯ ತಪಾಸಣಾ ಶಿಬಿರ ಮಾಡ್ತಾ ಇದ್ದೀವಿ. ಇದರಿಂದ ಏನಂದರೆ, ನಮ್ಮ ಶಿಡ್ಲಘಟ್ಟ ತಾಲೂಕಿನಲ್ಲಿ, ನಮ್ಮ ನಗರದಲ್ಲಿ ಆಸ್ತಮಾ ರೋಗಿಗಳು ಜಾಸ್ತಿ ಇರೋದ್ರಿಂದ ಇದು ಒಂದು ನಾವು ಒಂದು ಅವೇರ್ನೆಸ್ ಕೊಡ್ತಾ ಇದ್ದೀವಿ. ಇದು ಬಂದು ಇದರಿಂದ ಸದುಪಯೋಗ ಪಡಿಸ್ಕೊಳ್ಳಿ. ಮತ್ತು ಯಾರಾದರೂ ಹೆಲ್ತಿಂದ ಜಾಸ್ತಿ ಪ್ರಾಬ್ಲಮ್ಸಲ್ಲಿ ಇದ್ರೂ ನೀವು ಬಂದು ರಿಜಿಸ್ಟರ್ ಮಾಡಿಕೊಂಡ್ರೆ ನಿಮಗೆ ಆ ಆಸ್ಪತ್ರೆಯಿಂದನೂ ಕೆಲವೊಂದು ಉಚಿತ ಆಪ್ರೇಷನ್ನು ಎಲ್ಲ ಇದೆ. ಇದರಿಂದ ನೀವು ಬಂದು ಇಲ್ಲಿ ರಿಜಿಸ್ಟ್ರೇಷನ್ ಆದ್ರೂ ಒಂದು ಒಳ್ಳೆಯ ಇದಿರುತ್ತೆ. ನೀವು ಬೇರೆ ಕಡೆ ತೋರಿಸ್ಕೊಂಡಿದ್ರು ಪರವಾಗಿಲ್ಲ, ನಿಮ್ಗೆ ಏನಾದರೂ ಆಯುಷ್ಮಾನು ಅಂಥದ್ದೆಲ್ಲ ಈ ಹಾಸ್ಪಿಟ್ಲಲ್ಲಿ ಆಗುತ್ತೆ. ಆದ್ದರಿಂದ ನೀವು ತಾವುಗಳು ಬಂದು ಈ ಕಾರ್ಯಕ್ರಮ ನೋಡಿ ಮತ್ತೆ ರಿಜಿಸ್ಟರ್ ಮಾಡ್ಕೊಂಡಾದಮೇಲೆ ನಿಮಗೆ ನೆಕ್ಸ್ಟು ಒಂದು ಪ್ರೋಸೆಸ್ ಕೊಡ್ತಾರೆ ಹಾಸ್ಪಿಟ್ಲಿಂದಾನೆ. ನೀವು ಅದು ಸದುಪಯೋಗ ಪಡಿಸ್ಕೊಬೇಕೆಂದು ನಾನು ಒಂದು ವಿನಂತಿಸ್ಕೊಳ್ತೀನಿ.